ನಮ್ಮ ಸಹ ಯಾವುದು ನಮ್ಮ ಭಾರತ ದೇಶದ ಒಂದು ಒಂದು ಸಮುದಾಯ ಅಲ್ವಾ ಅಲ್ಪಸಂಖ್ಯಾತರು ಯಾಕೆ ಸ್ವಾತಂತ್ರ್ಯದಲ್ಲಿ ಅವರು ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋಗಿ ಆ ಇಂಡಿಯಾ ಗೇಟ್ ಮೇಲೆ ಹೆಸರು ನೋಡುವಂತೇಳ್ರಿ ಫಸ್ಟ್ ಅವರು ಬಿಜೆಪಿಯವ್ರಿಗೆ ಎಷ್ಟು ಜನ ಯೋಧರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ ಅದರಲ್ಲಿ ಅಲ್ಪಸಂಖ್ಯಾತರೇ ಜಾಸ್ತಿ ಇದ್ದಾರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ಬೇಡ ಆಗಬೇಡ ಈ ವಿದೇಶವನ್ನು ಹೊಡೆಯುವಂಥ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ನೇರವಾಗಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಅದು ಅಲ್ಪಸಂಖ್ಯಾತ ಟಾರ್ಗೆಟ್ ಅದು ಕಾಂಗ್ರೆಸ್ನವರು ಬೆಂಬಲ ಕಾಂಗ್ರೆಸ್ನವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಇವ್ರ ನಾಯಕರು ಸರಿನಾ ಈ ದೇಶ ಕಂಡ ಒಬ್ಬ ಅಕ್ರಮ ಒಬ್ಬ ಏನು ಬೀರ ಧೀರ ಅಂತ ಅನಿಸ್ಕೊಂಡಿರುವಂತ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವರು ಬಾಯಿಗೆ ಬಂದಾಗ ಸೂಳೆ ಮಗ ಇವರೆಲ್ಲ ಇವ್ರ ಸೌಜನ್ಯತೆ ಇವರು ಮೊನ್ನೆ ಎತ್ತಾಳ ಉದ್ಯೋಗದಲ್ಲಿ ಇವ್ರ ಸೌಜನ್ಯ ತೋರಿಸ್ಕೊಡ್ತಾ ಇದ್ರು ಯಾರಿ ಹುಟ್ಟಿಸ್ಕೊಳ್ಳೋ ಮಗ ಅಂತ ಕೇಳ್ತಾರೆ ಇವ್ರು ಯಾರು ಹುಟ್ಟಿಸ್ಕೊಳ್ಳೋ ಹೆಂಗಾರ ಅದು ಪ್ರಶ್ನೆ ಹಾಕೊಳ್ಳಿ ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರಿಗೆ ಹುಟ್ಟ್ಯಾರೋ ಅಂತ ಬದಲಿಲ್ಲ ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಇವ್ ಯಾರಿಗೆ ಹುಟ್ಟಿರೋಂತ ಮೇಲೆ ಇವ್ರು ಯಾರಿಗೆ ಅಂತ ನನ್ನ ಪ್ರಶ್ನೆ ಇಲ್ಲ ಇವ್ರು ಯಾರು ಹುಟ್ಟಿದ್ದಾರೆ ಇವರು ಭಾರತ ದೇಶದವ್ರು ಹುಟ್ಟಿದಾರೋ ಏನು ಬೇರೆ ದೇಶದಾಗ ಹುಟ್ಟುಬೋದವ್ರು ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ತ್ಯಾಗ ಮಾಡಿಲ್ಲ ಸುಮ್ಮನೆ ಇದು ಮಾತಾಡಿದರೆ ಧರ್ಮದ ಆಧಾರದ ಮೇಲೆ ಯಾವುದೇ ವಿಷಯ ಸಂಬಂಧ ಇಲ್ಲ ಸುಭ್ರೂ ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷ ನ್ಯಾಯತವಾಗಿ ಭಾರತ ದೇಶದಲ್ಲಿದ್ದೀರಿ ಭಾರತದ ದೇಶದ ತತ್ವ ಸಿದ್ಧಾಂತ ಏನು ಪ್ರಜಾಪ್ರಭುತ್ವ ಅಂದ್ರೇನು ಜಾತ್ಯಾತೀತ ಅಂದ್ರೇನು ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರಗಳು ಸ್ವೀಕಾರ ಮಾಡ್ತಾರಲ್ಲ ಆ ಸಂವಿಧಾನದ ಮೇಲೆ ಗೌರವ ಇದೆಯಾ ಇವರಿಗೆ ಇದ್ರೆ ಮುಚ್ಕೊಂಡಿರಬೇಕು ಅನ್ನೋ ಮಾತಾಡಕ್ಕೆ ಇಚ್ಛಾ